ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 37ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕ್ರೋಧಾವಿಷ್ಟನಾಗಿ ಕಿಷ್ಕಿಂಧೆಗೆ ಬಂದಿದ್ದಂತಹ ಲಕ್ಷ್ಮಣನು ತಾರೆಯ ಸಮಾಧಾನದಿಂದಾಗಿ, ತಾರೆಯ ಶಾಂತ ವಚನದಿಂದಾಗಿ ಸಮಾಧಾನಗೊಂಡವನಾಗಿ ನಂತರ ಸುಗ್ರೀವನನ್ನು ಕಾಣುತ್ತಾನೆ. ಸುಗ್ರೀವನು ಆತನಲ್ಲಿ ಕ್ಷಮೆ ಬೇಡುತ್ತಾ ಅವರಿಬ್ಬರ ಸಖ್ಯವು ದೃಢವಾಗುತ್ತದೆ. ನಂತರ ಇಬ್ಬರು ಪ್ರೇಮದಿಂದಲೇ ಮಾತನಾಡಿ ಸ್ವತಃ ಲಕ್ಷ್ಮಣನೂ ಕೂಡ ಆರಂಭದಲ್ಲಿ ಬಿರುನುಡಿಗಳನ್ನಾಡಿದ್ದಕ್ಕಾಗಿ ಕ್ಷಮೆ ಬೇಡುತ್ತಾ ಆದಷ್ಟು ಬೇಗ ರಾಮನ ಬಳಿಗೆ ಬಂದು ದುಃಖತಪ್ತನಾಗಿರುವ ರಾಮನಿಗೆ ಸಮಾಧಾನವನ್ನು ಹೇಳುವಂತೆ ಲಕ್ಷ್ಮಣನು ಕೇಳಿಕೊಳ್ಳುತ್ತಾನೆ. ಏವ ಮುಕ್ತಸ್ತು ಸುಗ್ರೀವೋ ಲಕ್ಷ್ಮಣೇನ ಮಹಾತ್ಮನಾ ಹನುಮಂತಂ ಸ್ಥಿತಂ ಪಾರ್ಶ್ವೇ ವಚನಂ ಚೇದಮಬ್ರವೀತ್. ಮಹಾತ್ಮನಾದ ಲಕ್ಷ್ಮಣನು ಹೀಗೆ ಹೇಳಿದಾಗ ಸುಗ್ರೀವನು ತನ್ನ ಬಳಿಯಲ್ಲಿ ನಿಂತಿದ್ದ ಹನುಮಂತನಲ್ಲಿ ಹೇಳಿದನು. ಮಹೇಂದ್ರ ಹಿಮವದ್ವಿಂಧ್ಯ ಕೈಲಾಸ ಶಿಖರೇಷು ಚ ಮಂದರೇ ಪಾಂಡು ಶಿಖರೇ ಪಂಚಶೈಲೇಷು ಯೇ ಸ್ಥಿತಾಃ ತರುಣಾದಿತ್ಯವರ್ಣೇಷು ಭ್ರಾಜಮಾನೇಷು ನಿತ್ಯಶಃ ಪರ್ವತೇಷು ಸಮುದ್ರಾಂತೆ ಪಶ್ಚಿಮಾಯಾಂ ತು ಯೇ ದಿಶಿ ಆದಿತ್ಯಭವನೆ ಚೈವ ಗಿರೌ ಸಂಧ್ಯಾಭ್ರಸನ್ನಿಭೆ ಪದ್ಮಾಚಲವನಂ ಭೀಮಾ ಸಂಶ್ರಿತಾ ಹರಿಪುಂಗವಾಃ ಅಂಜನಾಂಬುದ ಸಂಕಾಶಾ ಕುಂಜರೇಂದ್ರ ಮಹೌಜಸಃ ಅಂಜನೆ ಪರ್ವತೆ ಚೈವ ಯೇ ವಸಂತಿ ಪ್ಲವಂಗಮಾಃ ಮಹಾಶೈಲಗುಹಾವಾಸಾ ವಾನರಾಃ ಕನಕಪ್ರಭಾಃ ಮೇರುಪಾರ್ಶ್ವಗತಾಶ್ಚೈವ ಯೇ ಚ ಧೂಮ್ರಗಿರೌ ಸ್ಥಿತಾಃ ತರುಣಾದಿತ್ಯವರ್ಣಾಶ್ಚ ಪರ್ವತೆ ಯೇ ಮಹಾರುಣೇ ಪಿಬಂತೋ ಮಧುಮೈರೇಯಂ ಭೀಮವೇಗಾಃ ಪ್ಲವಂಗಮಾಃ ವನೇಷು ಚ ಸುರಮ್ಯೇಷು ಸುಗಂಧಿಷು ಮಹತ್ಸು ಚ ತಾಪಸಾಶ್ರಮರಮ್ಯೇಷು ವನಾಂ ತೇಷು ಸಮಂತತಃ ತಾಂಸ್ತಾಂಸ್ತ್ವಮಾನಯ ಕ್ಷಿಪ್ರಂ ಪೃಥಿವ್ಯಾಂ ಸರ್ವವಾನರಾಂ ಸಾಮದಾನಾದಿಭಿಃ ಕಲ್ಪೈರ್ವಾನರೈರ್ವೇಗಮುತ್ತೈಃ ಮಹೇಂದ್ರ, ಹಿಮವಂತ, ವಿಂಧ್ಯ, ಕೈಲಾಸ, ಶ್ವೇತ ಶಿಖರವುಳ್ಳ ಮಂದರಾಚಲ ಈ 5 ಪರ್ವತಗಳಲ್ಲಿ ಇರುವ ಶ್ರೇಷ್ಠ ವಾನರರನ್ನು, ಪಶ್ಚಿಮ ಸಮುದ್ರ ತೀರದ ಪ್ರಾತಃ ಕಾಲದ ಸೂರ್ಯನಂತೆ ಕಾಂತಿಯುಳ್ಳ ಮತ್ತು ನಿತ್ಯ ಪ್ರಕಾಶನ ಪರ್ವತಗಳ ಮೇಲೆ ವಾಸಿಸುವ ವಾನರರನ್ನು, ಸೂರ್ಯನ ನಿವಾಸಸ್ಥಾನ ಹಾಗೂ ಸಂಧ್ಯಾಕಾಲದ ಮೇಘ ಸಮೂಹದಂತೆ ಅರುಣವರ್ಣವುಳ್ಳ ಉದಯಾಚಲ ಅಸ್ತಾಚಲಗಳಲ್ಲಿ ಇರುವ ವಾನರರನ್ನು, ಪದ್ಮಾಚಲದ ವನದಲ್ಲಿ ಇರುವ ಭಯಾನಕ ಪರಾಕ್ರಮಿ ವಾನರ ಶ್ರೇಷ್ಠರನ್ನು, ಕಾಡಿಗೆ ಮತ್ತು ಮೇಘಗಳಂತೆ ಕಪ್ಪಾಗಿರುವ ಗಜರಾಜನಂತೆ ಮಹಾಬಲಿ ವಾನರರನ್ನು, ದೊಡ್ಡ ದೊಡ್ಡ ಪರ್ವತಗಳ ಗುಹೆಗಳಲ್ಲಿರುವ ವಾನರರನ್ನು, ಮೇರು ಪರ್ವತದ ಅಕ್ಕಪಕ್ಕದಲ್ಲಿರುವ ಸುವರ್ಣದಂತೆ ಕಾಂತಿಯುಳ್ಳ ವಾನರರನ್ನು, ಧೂಮ್ರಗಿರಿಯನ್ನು ಆಶ್ರಯಿಸಿ ಮೈರೇಯ ಮಧುಪಾನ ಮಾಡುತ್ತಾ ಮಹಾರುಣ ಪರ್ವತದಲ್ಲಿ ಪ್ರಾತಃ ಕಾಲದ ಸೂರ್ಯನಂತೆ ಕೆಂಪಾಗಿರುವ ವೇಗಶಾಲಿ ವಾನರರನ್ನು, ಸುಗಂಧಪೂರ್ಣ ಹಾಗೂ ತಪಸ್ವಿಗಳ ಆಶ್ರಮಗಳಿಂದ ಸುಶೋಭಿತ ದೊಡ್ಡ ದೊಡ್ಡ ರಮಣೀಯ ವನ ವನಾಂತರಗಳಲ್ಲಿ ಎಲ್ಲೆಡೆ ಇರುವ ವಾನರರನ್ನು, ಹೀಗೆ ಭೂಮಂಡಲದ ಎಲ್ಲ ವಾನರರನ್ನು ಶೀಘ್ರವಾಗಿ ಇಲ್ಲಿಗೆ ಬರುವಂತೆ ವ್ಯವಸ್ಥೆ ಮಾಡು. ಶಕ್ತಿಶಾಲಿ ಅತ್ಯಂತ ವೇಗವುಳ್ಳ ವಾನರರನ್ನು ಕಳಿಸು. ಅವರು ಸಾಮದಾನಾದಿ ಉಪಾಯಗಳನ್ನು ಪ್ರಯೋಗಿಸಿ ಎಲ್ಲರನ್ನೂ ಇಲ್ಲಿಗೆ ಕರೆತರಲಿ. ಪ್ರೇಷಿತಾಸ್ಪ್ರಥಮಂಯೇ ಚ ಮಯಾ ಜ್ಞಾತಾ ಮಹಾಜವಾಃ ತ್ವರಣಾರ್ಥಂ ತು ಭೂಯಸ್ಸಂ ಸಂಪ್ರೇಷಯ ಹರೀಶ್ವರಾನ್. ಮೊದಲು ನನ್ನ ಆಜ್ಞೆಯಂತೆ ಕಳಿಸಿದ ಮಹಾವೇಗಶಾಲಿ ವಾನರರನ್ನು ಅವಸರಪಡಿಸಲು ನೀನು ಪುನಃ ಬೇರೆ ಶ್ರೇಷ್ಠ ವಾನರರನ್ನು ಕಳಿಸು. ಹಿಂದೆ ಮಾತನಾಡುವಾಗ ತಾರೆಯು ಎಲ್ಲ ವಾನರರಿಗೂ ಸಂದೇಶವು ಹೋಗಿದೆ, ಅವರೆಲ್ಲ ಬಹುತೇಕ ಹಿಂದೆ ಇಲ್ಲಿಗೆ ಬಂದು ಸೇರುವವರಿದ್ದಾರೆ ಎಂದು ಲಕ್ಷ್ಮಣನಿಗೆ ಭರವಸೆ ನೀಡಿದ್ದಳು. ಇದೀಗ ಸುಗ್ರೀವನು ಹನುಮಂತನಿಗೆ ಪುನಃ ಈ ಎಲ್ಲ ಪ್ರದೇಶದಿಂದ ವಾನರರನ್ನು ಕರೆಸು ಎಂದು ಹೇಳುತ್ತಿರುವನಲ್ಲ, ಕೆಲಸವು ಆಗಿದೆಯೋ ಅಥವಾ ಈಗ ಆರಂಭವಾಗುತ್ತಿದೆಯೋ? ನೆನಪಿರಲಿ, ಹಿಂದೆಯೇ ಹನುಮಂತನ ಮಾತಿನಂತೆಯೇ ಸುಗ್ರೀವನು ನೀಲನಿಗೆ ಹೇಳಿ ಆ ನೀಲನು ಕಪಿಶ್ರೇಷ್ಠರನ್ನು ದಶದಿಕ್ಕುಗಳಿಗೂ ಕಳಿಸಿದ್ದನು. ಆ ಎಲ್ಲ ಸೈನ್ಯವು ಬರುತ್ತಿದೆ. ಆದರೆ ಎಲ್ಲೆಲ್ಲಿಂದ ಸೈನ್ಯವು ಬರುತ್ತಿದೆ ಎಂಬುದನ್ನು ಸುಗ್ರೀವನು ಹೋಗಿ ರಾಮನಿಗೆ ತಿಳಿಸಬೇಕಾಗಿತ್ತು. ಇಲ್ಲವೇ ಹನುಮಂತನ ಮೂಲಕವಾದರೂ ಅದನ್ನು ವಿಸ್ತಾರವಾಗಿ ರಾಮನಿಗೆ ವರದಿ ಒಪ್ಪಿಸಬೇಕಾಗಿತ್ತು. ಆ ಎರಡು ಕೆಲಸವೂ ಆಗಿಲ್ಲ. ಆ ಕಾರಣದಿಂದ ಇಲ್ಲಿ ಲಕ್ಷ್ಮಣನಿಗೆ ಮೆಚ್ಚುಗೆಯಾಗಲಿ ಎಂಬ ಕಾರಣದಿಂದಾಗಿ ಮತ್ತೊಮ್ಮೆ ಯಾವ ಯಾವ ಪ್ರದೇಶಗಳಿಂದ ವಾನರರು ಬರುತ್ತಿರುವರು ಎಂಬುದು ಲಕ್ಷ್ಮಣನಿಗೂ ತಿಳಿಯಲಿ ಎನ್ನುವ ಕಾರಣದಿಂದಾಗಿ ಬಹುಶಃ ಸುಗ್ರೀವನು ಮತ್ತೊಮ್ಮೆ ಹನುಮಂತನಿಗೆ ಹೇಳುತ್ತಿರುವನು.
ಸೈನ್ಯಕ್ಕೆ ಎಷ್ಟೇ ರೀತಿಯಲ್ಲಿ ಸುಗ್ರೀವನು ಕಟ್ಟುನಿಟ್ಟಾದ ಗಡುವನ್ನು ವಿಧಿಸಿದ್ದರೂ, ಆ ಗಡುವನ್ನು ಮೀರಿದವರು ತಲೆದಂಡವನ್ನು ಕೊಡಬೇಕಾಗುತ್ತದೆ ಎಂದು ಬೆದರಿಸಿದರೂ ಕೂಡ ಸೈನ್ಯವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬರಲು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆ ಕಾರಣದಿಂದಾಗಿ ಸುಗ್ರೀವನು ಈ ಹಿಂದೆಯೇ ತಾನು ಕಳಿಸಿರುವ ಸಂದೇಶಕ್ಕೆ ಪ್ರತಿಯಾಗಿ ವಾನರರು ಈಗಾಗಲೇ ಅವರವರ ಪ್ರದೇಶಗಳಿಂದ ಹೊರಟಿರಬಹುದು. ಆದರೆ ಅವರೆಲ್ಲರಿಗೂ ಶೀಘ್ರವಾಗಿ ತ್ವರೆ ಮಾಡಿ ಬರುವಂತೆ ಮತ್ತೊಮ್ಮೆ ನೀನು ಸಂದೇಶವಾಹಕರನ್ನು ಕಳುಹಿಸು. ಏಕೆಂದರೆ ಮತ್ತೊಂದು ಸಂದೇಶವು ರಾಜನಿಂದ ಬಂತು ಎಂದರೆ ಕೂಡಲೇ ಅವರೆಲ್ಲರೂ ಯಾವ ಆಲಸ್ಯವೂ ಇಲ್ಲದೆ ತ್ವರೆ ಮಾಡಿ ಕೂಡಲೇ ಕಿಷ್ಕಿಂಧೆಗೆ ಬಂದು ತಲುಪುತ್ತಾರೆ ಎಂಬ ಆಶಯದಿಂದ ಸುಗ್ರೀವನು ಇಲ್ಲಿ ಹನುಮಂತನಿಗೆ ಹೇಳುತ್ತಿರುವನು. ಯೇ ಪ್ರಸಕ್ತಾಶ್ಚ ಕಾಮೇಶು ದೀರ್ಘಸೂತ್ರಾಶ್ಚ ವಾನರಾಃ ಇಹಿ ನಯಸ್ವತಾನ್ ಶೀಘ್ರಂ ಸರ್ವಾನೇಹ ಕಪೀಶ್ವರ. ಕಾಮಭೋಗದಲ್ಲಿ ಸಿಲುಕಿರುವ ಹಾಗೂ ದೀರ್ಘಸೂತ್ರಿಗಳಾದ, ಅಂದ್ರೆ ಪ್ರತಿಯೊಂದು ಕಾರ್ಯದಲ್ಲೂ ವಿಳಂಬ ಮಾಡುವಂತಹವರಾದ ಎಲ್ಲ ಕಪೀಶ್ವರರನ್ನು ಬೇಗನೆ ಇಲ್ಲಿಗೆ ಕರೆದುತ. ಅಹೋಭಿರ್ದಶಭಿರ್ಯೇ ಚ ನಾಗಚ್ಚಂತಿ ಮಮಾಜ್ಞಯಾ ಗಂತವ್ಯಾಸ್ತೆ ದುರಾತ್ಮಾನೋ ರಾಜಶಾಸನ ದೂಷಕಾಃ. ನನ್ನ ಆಜ್ಞೆಯಂತೆ 10 ದಿನಗಳಲ್ಲಿ ಇಲ್ಲಿಗೆ ಬಾರದಿರುವವರನ್ನು, ರಾಜಾಜ್ಞೆಯನ್ನು ಕಳಂಕಿತಗೊಳಿಸುವ ಆ ದುರಾತ್ಮ ವಾನರರನ್ನು ಕೊಂದು ಹಾಕಬೇಕು. ಶತಾನ್ಯಥ ಸಹಸ್ರಾಣಿ ಕೋಟ್ಯಶ್ಚ ಮಮ ಶಾಸನಾತ್ ಪ್ರಯಾಂತು ಕಪಿಸಿಂಹಾನಾಂ ನಿದೇಶೇ ಮಮ ಯೇ ಸ್ಥಿತಾಃ. ನನ್ನ ಆಜ್ಞೆಗಧೀನರಾಗಿರುವ ನೂರಾರು ಸಾವಿರಾರು ಕೋಟ್ಯಾವಧಿ ವಾನರಸಿಂಹರು ನನ್ನ ಆದೇಶದಂತೆ ಬರಲಿ. ಮೇಘ ಪರ್ವತ ಸಂಕಾಶಾಸ್ಥಾದಯಂತ ಇವಾಂಬರಂ ಘೋರ ರೂಪಾಃ ಕಪಿಶ್ರೇಷ್ಠ ಯಾಂತು ಮಚ್ಚಾಸನಾದಿತಃ. ಮೇಘ ಪರ್ವತದಂತೆ ವಿಶಾಲ ಶರೀರದಿಂದ ಆಕಾಶವನ್ನೇ ಮುಚ್ಚುವಂತೆ ಇರುವ ಘೋರ ರೂಪಧಾರಿ ಶ್ರೇಷ್ಠ ವಾನರರು ನನ್ನ ಆದೇಶವನ್ನು ಮನ್ನಿಸಿ ಇಲ್ಲಿಗೆ ಬರಲಿ. ತೇ ಗತಿಜ್ಞಾಗತಿಂ ಗತ್ವಾ ಪೃಥಿವ್ಯಾಂ ಸರ್ವವಾನರಾಃ ಆನಯಂತು ಹರೀನ್ ಸರ್ವಾಂ ತ್ವರಿತಾಃ ಶಾಸನಾನ್ ಮಮ. ವಾನರರ ನಿವಾಸ ಸ್ಥಾನಗಳನ್ನು ಬಲ್ಲ ಎಲ್ಲ ವಾನರರು ತೀವ್ರಗತಿಯಿಂದ ಭೂಮಂಡಲದ ಎಲ್ಲೆಡೆ ಹೋಗಿ ನನ್ನ ಆದೇಶದಂತೆ ಆಯಾಯ ಸ್ಥಾನಗಳ ಸಮಸ್ತ ವಾನರರನ್ನು ಇಲ್ಲಿಗೆ ಕರೆತರಲಿ. ತಸ್ಯ ವಾನರ ರಾಜಸ್ಯ ಶ್ರುತ್ವಾ ವಾಯುಸುತೋ ವಚಃ ದಿಕ್ಷು ಸರ್ವಾಸು ವಿಕ್ರಾಂತಾನ್ ಪ್ರೇಷಯಾಮಾಸ ವಾನರ.
ವಾನರ ರಾಜನ ಮಾತನ್ನು ಕೇಳಿ ವಾಯುಪುತ್ರ ಹನುಮಂತನು ಎಲ್ಲ ದಿಕ್ಕುಗಳಿಗೆ ಅನೇಕ ಪರಾಕ್ರಮಿ ವಾನರರನ್ನು ಕಳಿಸಿದನು. ತೇ ಪದಂ ವಿಷ್ಣು ವಿಕ್ರಾಂತಂ ಪತತ್ತಿ ಜ್ಯೋತಿರಧ್ವಗಾಃ ಪ್ರಯಾತಾ ಸ್ಪೃಹಿತಾ ರಾಜ್ಞಾ ಹರಯಸ್ತು ಕ್ಷಣೇನ ವೈ. ರಾಜನ ಆಜ್ಞೆಯನ್ನು ಪಡೆದು ಆ ಎಲ್ಲ ವಾನರರು ಕೂಡಲೇ ಆಕಾಶದಲ್ಲಿ ಪಕ್ಷಿಗಳ ಮತ್ತು ನಕ್ಷತ್ರಗಳ ಮಾರ್ಗದಿಂದ ಹೊರಟರು. ತೇ ಸಮುದ್ರೇಷು ಗಿರಿಷು ವನೇಷು ಚ ಸರಸ್ಸು ಚ ವಾನರಾನ್ ಸರ್ವಾನ್ ರಾಮಹೇತೋರಚೋದಯನ್. ಆ ವಾನರರು ಸಮುದ್ರ ತೀರಗಳಲ್ಲಿ, ಪರ್ವತಗಳಲ್ಲಿ, ಅರಣ್ಯಗಳಲ್ಲಿ, ನದಿ ಸರೋವರಗಳ ತಟದಲ್ಲಿ ಇರುವ ಸಮಸ್ತ ವಾನರ ವೀರರಿಗೆ ಶ್ರೀರಾಮಚಂದ್ರನ ಕಾರ್ಯ ಮಾಡಲು ಹೊರಡುವಂತೆ ತಿಳಿಸಿದರು. ಮೃತ್ಯುಕಾಲೋಪಮಸ್ಯಾಜ್ಞಾಂ ರಾಜರಾಜಸ್ಯ ವಾನರಾಃ ಸುಗ್ರೀವಸ್ಯಾಯಯುಃ ಶ್ರುತ್ವಾ ಸುಗ್ರೀವ ಭಯಶಂಕಿತಾಃ. ಮೃತ್ಯು ಮತ್ತು ಕಾಲದಂತೆ ಭಯಾನಕ ದಂಡ ವಿಧಿಸುವ ತಮ್ಮ ಸಾಮ್ರಾಟ ಸುಗ್ರೀವನ ಆದೇಶವನ್ನು ಕೇಳಿ ಆ ಎಲ್ಲ ವಾನರರು ಅವನ ಭಯದಿಂದ ನಡುಗಿ ಹೋದರು. ಹಾಗೂ ಕೂಡಲೇ ಅವರೆಲ್ಲರೂ ಕಿಷ್ಕಿಂಧೆಯ ಕಡೆಗೆ ಹೊರಟರು. ತತಸ್ತೇಂಚನ ಸಂಕಾಶಾಂ ಗಿರೇಸ್ತಸ್ಮಾನ್ ಮಹಾಬಲಾಃ ತಿಸ್ರಃ ಕೋಟ್ಯಮಂಗಾನಾಂ ನಿರ್ಯಯುರ್ಯತ್ ರಾಘವಃ. ಅನಂತರ ಕಾಡಿಗೆಯ ಬೆಟ್ಟದಂತೆ ಕಪ್ಪಾಗಿರುವ ಮಹಾಬಲಿಷ್ಠರಾದ 3 ಕೋಟಿ ವಾನರರು ಶ್ರೀ ರಘುನಾಥನು ವಿರಾಜಿಸುತ್ತಿದ್ದಲ್ಲಿಗೆ ಹೋಗಲು ಹೊರಟರು. ಅಸ್ತಂ ಗಚ್ಚತಿ ಯತ್ರಾರ್ಕಸ್ತಸ್ಮಿನ್ ಗಿರಿವರೇ ರಥಾಃ ಸಂತಪ್ತ ಹೇಮ ವರ್ಣಾಭಾಸ್ತಸ್ಮಾತ್ ಕೋಟ್ಯೋ ದಶಚ್ಯುತಾಃ. ಕಾದ ಚಿನ್ನದಂತೆ ಕಾಂತಿಯುಳ್ಳ ಸೂರ್ಯನ ಅಸ್ತಾಚಲದಲ್ಲಿ ಇರುವ 10 ಕೋಟಿ ವಾನರರು ಕಿಷ್ಕಿಂಧೆಗೆ ಹೊರಟರು. ಕೈಲಾಸ ಶಿಖರೇಭ್ಯಶ್ಚ ಸಿಂಹಕೇಸರವರ್ಚಸಾಂ ತತಃ ಕೋಟಿ ಸಹಸ್ರಾಣಿ ವಾನರಾಣಾಂ ಸಮಾಗಮನ್. ಸಿಂಹದಂತೆ ಕೇಸರವುಳ್ಳ ಶ್ವೇತಕಾಂತಿಯ 1,000 ಕೋಟಿ ವಾನರರು ಕೈಲಾಸ ಶಿಖರಗಳಿಂದ ಆಗಮಿಸಿದರು. ಫಲಮೂಲೇನ ಜೀವಂತೋ ಹಿಮವಂತಮುಪಾಶ್ರಿತತಾಃ ತೇಷಾಂ ಕೋಟಿ ಸಹಸ್ರಾಣಾಂ ಸಹಸ್ರಂ ಸಮವರ್ತತ.
ಫಲಮೂಲಾದಿಗಳಿಂದಲೇ ಜೀವಿಸುತ್ತಿದ್ದ ಸಾವಿರ ಸಾವಿರ ಕೋಟಿ ವಾನರರು ಹಿಮವತ್ ಪರ್ವತದಿಂದ ಆಗಮಿಸಿದರು. ಅಂಗಾರಕ ಸಮಾನಾನಾಂ ಭೀಮಾನಾಂ ಭೀಮಕರ್ಮಣಾಂ ವಿಂಧ್ಯಾತ್ ವಾನರಕೋಟೀನಾಂ ಸಹಸ್ರಾಣ್ಯಪತಂ ಧೃತಂ. ಅಂಗಾರಕನಿಗೆ ಸಮಾನರಾಗಿದ್ದ ಭಯಂಕರರಾದ ಭಯಂಕರ ಕರ್ಮರಾದ 1000 ಕೋಟಿ ವಾನರರು ವಿಂಧ್ಯ ಪರ್ವತದಿಂದ ವೇಗವಾಗಿ ಕಿಷ್ಕಿಂಧೆಗೆ ಆಗಮಿಸಿದರು. ಕ್ಷೀರೋದವೇಲಾ ನಿಲಯಸ್ತಮಾಲವನವಾಸಿನಃ ನಾರಿಕೇಲಾಶನಾಶ್ಚೈವ ತೇಷಾಂ ಸಂಖ್ಯಾ ನ ವಿದ್ಯತೆ. ಕ್ಷೀರಸಾಗರ ತೀರದಲ್ಲಿ ಮತ್ತು ತಮಾಲ ವನದಲ್ಲಿ ತೆಂಗಿನಕಾಯಿ ತಿಂದು ಇರುವ ಗಣನೆಯಿಲ್ಲದ ಅಸಂಖ್ಯ ವಾನರರು ಬಂದರು. ವನೇಭ್ಯೋ ಗಹ್ವರೇಭ್ಯಶ್ಚ ಸರಿದ್ಭ್ಯಶ್ಚ ಮಹಾಬಲಾಃ ಆಗಚ್ಛದ್ವಾನರೀ ಸೇನಾ ಪಿಬಂತೀವ ದಿವಾಕರಂ. ವನಗಳಿಂದ, ಗುಹೆಗಳಿಂದ, ನದೀ ತೀರಗಳಿಂದ ಅಸಂಖ್ಯ ಮಹಾಬಲಿ ವಾನರರು ಒಂದೆಡೆ ಸೇರಿದರು. ವಾನರರ ಆ ಸೈನ್ಯವು ಸೂರ್ಯನನ್ನೇ ಮುಚ್ಚಿಬಿಡುವಂತೆ ಅನಿಸುತ್ತಿತ್ತು. ಏತುತ್ವಾರಯಿತುಂ ಯಾ ಏತತ್ ಏತುತ್ವಾರಯಿತುಂ ಯಾತಾ ವಾನರಾ ಸರ್ವವಾನರಾಂ ತೇ ವೀರಾ ಹಿಮವಚ್ಚೇಲೆ ದದೃಶಸ್ತಂ ದದೃಶಸ್ತಂ ಮಹಾದ್ರುಮಂ. ಸಮಸ್ತ ವಾನರರು ಶೀಘ್ರವಾಗಿ ಬರುವಂತೆ ಪ್ರೇರೇಪಿಸಲು ಕಿಷ್ಕಿಂಧೆಯಿಂದ ಎರಡನೇ ಬಾರಿ ಕಳಿಸಿದ ಆ ವಾನರ ವೀರರು ಹಿಮಾಲಯ ಪರ್ವತದಲ್ಲಿ ಭಗವಾನ್ ಶಂಕರನ ಯಜ್ಞಸ್ಥಾನದಲ್ಲಿದ್ದ ಪ್ರಸಿದ್ಧ ವಿಶಾಲ ವೃಕ್ಷವನ್ನು ನೋಡಿದರು. ತಸ್ಮಿನ್ ಗಿರಿವರೇ ಪುಣ್ಯೇ ಯಜ್ಞೋ ಮಾಹೇಶ್ವರ ಪುರಾ ಸರ್ವದೇವ ಮನಸ್ತೋಷೋ ಬಭೂವ ಸುಮನೋರಮಃ. ಆ ಪವಿತ್ರ ಶ್ರೇಷ್ಠ ಪರ್ವತದಲ್ಲಿ ಹಿಂದೊಮ್ಮೆ ಸಂಪೂರ್ಣ ದೇವತೆಗಳಿಗೆ ಮನಸ್ಸಂತೋಷಪಡಿಸುವ ಅತ್ಯಂತ ಮನೋರಮವಾದ ಭಗವಾನ್ ಶಂಕರನ ಯಜ್ಞವು ನಡೆದಿತ್ತು. ಅನ್ನ ನಿಶ್ಚಂದ ಜಾತಾನಿ ಮೂಲಾನಿ ಚ ಫಲಾನಿ ಚ ಅಮೃತಾಸ್ವಾದ ಕಲ್ಪಾನಿ ದದೃಶಸ್ತತ್ರ ವಾನರಾಃ. ಆ ಪರ್ವತದಲ್ಲಿ ಪಾಯಸಾನ್ನ, ತುಪ್ಪ ಮೊದಲಾದ ಹೋಮದ್ರವ್ಯದ ಸ್ರಾವವಾಗಿತ್ತು. ಅದರಿಂದ ಅಲ್ಲಿ ಅಮೃತದಂತಹ ರುಚಿಕರ ಫಲಮೂಲಗಳು ಉತ್ಪನ್ನವಾಗಿದ್ದವು. ಆ ಫಲಗಳನ್ನು ವಾನರರು ನೋಡಿದರು. ತದನ್ನ ಸಂಭವಂ ದಿವ್ಯಂ ಫಲಂ ಮೂಲಂ ಮನೋಹರಂ ಯಃ ಕಶ್ಚಿತ್ ಸಕೃದಶ್ನಾತಿ ಮಾಸಂ ಭವತಿ ತರ್ಪಿತಃ.
ಮೇಲೆ ಹೇಳಿದ ಅನ್ನದಿಂದ ಉತ್ಪನ್ನವಾದ ಆ ದಿವ್ಯ ಮನೋಹರ ಫಲಮೂಲಗಳನ್ನು ಒಮ್ಮೆ ತಿಂದವನು ಒಂದು ತಿಂಗಳಿನವರೆಗೆ ತೃಪ್ತನಾಗಿ ಇರುತ್ತಾನೆ. ತಾನಿ ಮೂಲಾನಿ ದಿವ್ಯಾನಿ ಫಲಾನಿ ಚ ಫಲಾಶನಾಃ ಔಷಧಾನಿ ಚ ದಿವ್ಯಾನಿ ಜಗ್ರಹುರ್ಹರಿ ಪುಂಗವಾಃ. ಫಲಗಳನ್ನೇ ತಿನ್ನುವ ಆ ವಾನರ ಶ್ರೇಷ್ಠರು ಆ ದಿವ್ಯ ಫಲಮೂಲಗಳನ್ನು ಮತ್ತು ದಿವ್ಯ ಔಷಧಿಗಳನ್ನು ತಮ್ಮೊಂದಿಗೆ ಒಯ್ದರು. ತಸ್ಮಾಚ್ಚಯಜ್ಞಾಯತನಾತ್ ಪುಷ್ಪಾಣಿ ಸುರಭೀಣಿ ಚ ಆನಿನ್ಯುರ್ವಾನರಾಗತ್ವಾ ಸುಗ್ರೀವ ಪ್ರಿಯ ಕಾರಣಾತ್. ಅಲ್ಲಿಗೆ ಹೋಗಿ ಎಲ್ಲ ವಾನರರು ಆ ಯಜ್ಞ ಮಂಟಪದಿಂದ ಸುಗ್ರೀವನ ಪ್ರೀತಿಗಾಗಿ ಸುಗಂಧಿತ ಪುಷ್ಪಗಳನ್ನು ತಂದರು. ತೇ ತು ಸರ್ವೇ ಹರಿವರಾ ಪೃಥಿವ್ಯಾಂ ಸರ್ವವಾನರಾನ್ ಸಂಚೋದಯಿತ್ವಾ ತ್ವರಿತಂ ಯೂಥಾನಾಂ ಜಗ್ಮುರಗ್ರತಃ. ಆ ಸಮಸ್ತ ಶ್ರೇಷ್ಠ ವಾನರರು ಭೂಮಂಡಲ ಸಂಪೂರ್ಣ ವಾನರರಿಗೆ ಕೂಡಲೇ ಹೊರಡುವಂತೆ ಆದೇಶಿಸಿ ಅವರ ತುಕಡಿಗಳು ತಲುಪುವ ಮೊದಲೇ ಸುಗ್ರೀವನ ಬಳಿಗೆ ಬಂದರು. ತೇ ತು ತೇನ ಮುಹೂರ್ತೇನ ಕಪಯಃ ಶೀಘ್ರಚಾರಿಣಃ ಕಿಷ್ಕಿಂಧಾಂ ತ್ವರಯಾ ಪ್ರಾಪ್ತಾ ಸುಗ್ರೀವೋ ಯತ್ರ ವಾನರಃ. ಆ ಶೀಘ್ರಗಾಮಿ ವಾನರರು ಅದೇ ಮುಹೂರ್ತದಲ್ಲಿ ಹೊರಟು ಬಹಳ ಅವಸರದಿಂದ ಕಿಷ್ಕಿಂಧೆಗೆ ಹೋಗಿ ವಾನರ ರಾಜ ಸುಗ್ರೀವನಿದ್ದಲ್ಲಿಗೆ ತಲುಪಿದರು. ತೇ ಗೃಹೀತ್ವೌಷಧಿ ಸರ್ವಾ ಫಲಂ ಮೂಲಂ ಚ ವಾನರಾಃ ತಂ ಪ್ರತಿಗ್ರಾಹಯಾಮಾಸುರ್ವಚನಂ ಚೇದಮಬ್ರುವನ್. ಆ ಸಂಪೂರ್ಣ ಔಷಧಿಗಳನ್ನು ಫಲಮೂಲಗಳನ್ನು ಎತ್ತಿಕೊಂಡ ವಾನರರು ಸುಗ್ರೀವನ ಸೇವೆಯಲ್ಲಿ ಅರ್ಪಿಸಿ ಇಂತೆಂದರು. ಸರ್ವೇ ಪರಿಸೃತಾ ಶೈಲಾ ಸರಿತಶ್ಚ ವನಾನಿ ಚ ಪೃಥಿವ್ಯಾಂ ವಾನರಾಃ ಸರ್ವೇ ಶಾಸನಾದುಪಯಾಂತಿ ತೇ. ಮಹಾರಾಜ, ನಾವು ಎಲ್ಲ ಪರ್ವತ, ನದಿ, ವನಗಳನ್ನು ಸುತ್ತಾಡಿ ಬಂದೆವು. ಭೂಮಂಡಲದ ಸಮಸ್ತ ವಾನರರು ನಿಮ್ಮ ಆಜ್ಞೆಯಂತೆ ಇಲ್ಲಿಗೆ ಬರುತ್ತಿದ್ದಾರೆ. ಏವಂ ಶ್ರುತ್ವಾ ತತೋ ಹೃಷ್ಟಃ ಸುಗ್ರೀವಃ ಪ್ಲವಗಾಧಿಪಃ ಪ್ರತಿಜಗ್ರಾಹ ಚ ಪ್ರೇತಸ್ತೇಷಾಂ ಸರ್ವಮುಪಾಯನಂ. ಇದನ್ನು ಕೇಳಿ ಸುಗ್ರೀವನಿಗೆ ಬಹಳ ಸಂತೋಷವಾಯಿತು. ಅವರಿತ್ತ ಎಲ್ಲ ಕಾಣಿಕೆಯನ್ನು ಸ್ವೀಕರಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 37ನೆಯ ಸರ್ಗ ಸಂಪೂರ್ಣವಾಯಿತು. ಈ ರೀತಿಯಾಗಿ ಸುಗ್ರೀವನು ಲಕ್ಷ್ಮಣನ ಎದುರಿನಲ್ಲಿಯೇ ಆ ಕ್ಷಣದಲ್ಲಿಯೇ ವಾನರರನ್ನು ದಶ ದಿಕ್ಕುಗಳಿಗೂ ಕಳುಹಿಸುತ್ತಾನೆ. ಅವರೆಲ್ಲರೂ ಕೂಡ ವೇಗವಾಗಿ ಹೋಗಿ ಆ ಎಲ್ಲ ವಾನರ ಸೇನೆಗೂ ಸುದ್ದಿಯನ್ನು ಮುಟ್ಟಿಸಿ ಹಿಂತಿರುಗಿ ಬಂದು ಅವರೆಲ್ಲರೂ ಮಾರ್ಗದಲ್ಲೇ ಇರುವುದಾಗಿಯೂ ಕಿಷ್ಕಿಂಧೆಗೆ ಸಮೀಪಿಸುತ್ತಾ ಈಗಾಗಲೇ ಕಿಷ್ಕಿಂಧೆಯನ್ನು ಸೇರಲಿರುವರು ಎಂಬ ಶುಭ ಸಮಾಚಾರವನ್ನು ತಿಳಿಸಿ ಲಕ್ಷ್ಮಣನಿಗೆ ದೃಢತೆ ಅಥವಾ ಭರವಸೆ ಉಂಟಾಗುವಂತೆ ಮಾಡುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.